ಹೆಲೋ ಸ್ನೇಹಿತರೆ, bigboss ಮನೆಯಲ್ಲಿ ಈಗ ಲಾಯರ್ ಜಗದೀಶ್ ರವರದ್ದೇ ಹವಾ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಜಗದೀಶ್ ಆಟದೆದುರು ದೊಡ್ಡ ಮನೆ ಮಂದಿ ಎಲ್ಲರೂ ಕೂಡ ಕಂಗಾಲಾಗಿದ್ದಾರೆ. bigboss ಪ್ರತಿ ಸೀಸನ್ನಲ್ಲಿಯೂ ಕೂಡ ಯಾರಾದರೂ ಒಬ್ಬರು ಏನಾದರೂ ಒಂದು ಗಿಮಿಕ್ ಮಾಡ್ತಾನೆ ಇರ್ತಾರೆ. ಅದೇ ರೀತಿ ಈ ಒಂದು ಸೀಸನ್ನನ್ನು ನೋಡೋದಾದರೆ ಲಾಯರ್ ಜಗದೀಶ್ ರವರು ತಮ್ಮದೇ ಮೇಲುಗೈ, ತಾವೇ ಎಲ್ಲರ ಮುಂದೆ ಗುರುತಿಸಿಕೊಳ್ಳಬೇಕು ಎಂಬಷ್ಟರ ಮಟ್ಟಿಗೆ ತಮ್ಮ ಒಂದು ಆಟವನ್ನು ಪ್ರದರ್ಶಿಸುತ್ತಿದ್ದಾರೆ. ಹಾಗಾದರೆ ವೀಕ್ಷಕರು ಅಂದುಕೊಂಡಂತೆಯೇ ನಡೆಯಿತೆ ಜಗದೀಶ್ ರವರ ವಿಚಾರದಲ್ಲಿ ಅಂತ ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಹೌದು ಎನ್ನಬಹುದು, ಇನ್ನು ಸ್ವಲ್ಪ ಮಟ್ಟಿಗೆ ಇಲ್ಲ ಅಂತ ಕೂಡ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಜಗದೀಶ್ ರವರಿಂದ ಈ ಒಂದು ಶೋಗೆ ಟಿ ಆರ್ ಪಿ ಜಾಸ್ತಿಯಾಗಿದೆ. ಅದರಲ್ಲಿಯೂ ಸಹ ಒಂದೇ ವಾರಕ್ಕೆ ಟಿ ಆರ್ ಪಿ ಹೆಚ್ಚಾಗಿರುವುದು ಆಶ್ಚರ್ಯಚಕಿತರಾಗುವಂತೆ ಮಾಡಿದೆ. ಆದ ಕಾರಣ ಎಲ್ಲರೂ ಅಂದುಕೊಂಡಂತೆ ಕಿಚ್ಚ ಸುದೀಪ್ರವರು ಜಗದೀಶ್ರವರಿಗೆ ಕ್ಲಾಸ್ ತೆಗೆದುಕೊಂಡು ಆಯಿತು. ಅವರಿಗೆ ಏನು ಹೇಳಬೇಕೋ ಅದನ್ನೆಲ್ಲವನ್ನು ಕೂಡ ಹೇಳಿಯೂ ಕೂಡ ಆಗಿತ್ತು. ನಂತರ ವೀಕ್ಷಕರು ಕೆಲವೊಂದಷ್ಟು ಜನರ ಅಭಿಪ್ರಾಯವೇನಿತ್ತೆಂದರೆ ಈ ವಾರದ ಎಲಿಮಿನೇಷನ್ ಮೊದಲ ಬಾರಿಗೆ ಜಗದೀಶ್ರವರು ಅಂತಾನೆ ಅಂದ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ bigboss ಮನೆಯೊಳಗಿನ ಇವರ ಆ ಒಂದು ಬಿಹೇವಿಯರ್ ಆ ರೀತಿ ಇರುತ್ತೆ. ಆದರೆ ಅಲ್ಲಿ ನಡೆದದ್ದೇ ಬೇರೆ. ಯಾಕೆ ಅಂತ ಹೇಳಿದ್ರೆ ವಿಚಿತ್ರ ಎಂಬಂತೆ bigboss ಮನೆಯಲ್ಲಿ ಅತಿ ಹೆಚ್ಚು ಓಟನ್ನು ಪಡೆದು ಜಗದೀಶ್ರವರು ಮೊದಲ ಬಾರಿಗೆ ಮೊದಲ ಒಂದು ವಾರದಲ್ಲಿ ಸೇಫ್ ಅಂತ ಅನಿಸ್ಕೊಳ್ತಾರೆ. ಆದರೆ ಇಲ್ಲಿ ಇನ್ನೊಂದು ಘಟನೆ ಕೂಡ ನಡೆದಿದೆ. ಕ್ಯಾಪ್ಟನ್ ಆಗಿರ್ತಕ್ಕಂತಹ ಹಂಸಾರವರು ತಮ್ಮ ಒಂದು ಇಮ್ಯುನಿಟಿ ಪವರನ್ನು ಬಳಸ್ಕೊಂಡು ಸ್ವರ್ಗದಲ್ಲಿದ್ದಂತಹ ಜಗದೀಶ್ರನ್ನು ನೇರವಾಗಿ ನರಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ನರಕ ನಿವಾಸಿಯಾಗಿದ್ದಂತಹ ರಂಜಿತ್ರವರನ್ನು ಸ್ವರ್ಗಕ್ಕೆ ಕಳಿಸ್ಕೊಂಡು ಜಗದೀಶ್ರನ್ನು ನರಕಕ್ಕೆ ಕಳಿಸ್ಕೊಟ್ಟಿದ್ದಾರೆ.